ಧೈರ್ಯವ ತಿಳುಗಿ ಅಳುವ ಸುಮನಸರಿಗೆ, ಧೈರ್ಯವ ತಿಳುಗಿ ಬಳಿಕ ಶಕ್ತಿ ರೂಪಿಣಿಗೆ, ಬಳಿಕ ಶಕ್ತಿ ರೂಪಿಣಿಗೆ ಕಳ್ಳರ ಬಳಿಗೈದುತ ಗೆಲುವದ ಸಾಧ್ಯ, ಕಳ್ಳರ ಬಳಿಗೈದುತ ಗೆಲುವದ ಸಾಧ್ಯವಿದಿರುತ್ತ ತಿಳಿದ ಕ್ಷಣದೊಳಗೆ ಮೋಗದ ಬಲೆಗೆ ಸಿಲುಕಿಸಿ, ಮೋಗದ ಬಲೆಗೆ ಸಿಲುಕಿಸಿ ಧನುಜರೆಲ್ಲರ ಕೊಲ್ಲುವ ಕಾರ್ಯವು, ಧನುಜರೆಲ್ಲರ ಕೊಲ್ಲುವ ಕಾರ್ಯವು ಸುಲಭವೆನ್ನುತ್ತಲೇ ತನ್ನ ಮನದೊಳಗೆ, ಸುಲಭವೆನ್ನುತ್ತಲೇ ತನ್ನ ಮನದೊಳಗೆ ಆಗ ಆಗ ಎಂದು ಯೋಚಿಸಿ ಮಗ ಮಾಯೆ ಆ ಆ ಆ ಎಂದು ಯೋಚಿಸಿ ಮಗ ಮಾಯೆ ದೈತ್ಯ ಮೋಗಿಸಿ ತರಿಗೆ, ದೈತ್ಯ ವೇದವ ಮೋಗಿಸಿ ತರಿಗೆ ಸುಂದರ ತಡೆದು, ಸುಂದರ ತಡೆದೈದು ಕೌಶಿಕೆಯಾಗಿ ನಿಂದಳು ಮೆರವ ಕದಂಬವನ ದೊಡ್ಡದು.
ಸೋದರಾಗ ತಳೆದೆದು ಕೌಶಿಕೆಯಾಗಿ ನಿಂದಳು ಮೆರೆವ ಕದಂಬವನದೊಡೆಯದು. ಎಂದು ಯೋಚಿಸಿ ಮಗ ಮಾಯಿ ದೈತ್ಯವೃಂದವ ಮೋಹಿಸಿದರೆ. ಆ ಆ ಆ.
ಅಳುವ ಸುಮನಸರಿಗೆ ಧೈರ್ಯದ ಮಾತನ್ನು ಹೇಳಿ ಕಳುಹಿಸಿಕೊಟ್ಟದಾಗಿದೆ. ಕೊಟ್ಟ ಮಾತಿನಂತೆಯೇ ಈ ಹೊತ್ತಿನಲ್ಲಿ ದುಷ್ಟರನ್ನೆಲ್ಲ ಸಂಹರಿಸಬೇಕಾಗಿದೆಯಲ್ಲ. ಅಷ್ಟಭುಜೆಯಾಗಿ ಅವರ ಮುಂಭಾಗದಲ್ಲಿ ಕಾಣಿಸಿಕೊಳ್ಳಲಿ. ಕಾಣಿಸಿಕೊಂಡೆ ಅಂತಾದರೆ ಗೆಲುವನ್ನು ಪಡೆಯುವುದಕ್ಕೆ ಸಾಧ್ಯವೇ? ಯೋಚಿಸಿಕೊಳ್ಳಬೇಕಾಯಿತು. ಮೋಹದ ಬಲೆಯಲ್ಲಿ ಅವರನ್ನು ಸಿಲುಕಿಸಬೇಕು, ಆಮೇಲೆ ಅವರನ್ನು ವಧಿಸಬೇಕು. ಇದು ಸುಲಭ. ಮೋಹದ ಬಲೆಯಲ್ಲಿ ಅವರು ಸಿಲುಕಬೇಕು ಅಂತಾದರೆ ಮೋಹಕವಾದ ರೂಪವನ್ನೇ ನಾನು ಹೊಂದಿಕೊಳ್ಳಬೇಕಾಯಿತು. ಕೌಶಿಕೆಯಾಗಿ ಅವರ ಮುಂಭಾಗದಲ್ಲಿ ನಾನು ಕಾಣಿಸಿಕೊಳ್ಳುತ್ತೇನೆ. ಮೋಹಕವಾದಂತಹ ರೂಪವೊಂದಿದ್ದರೆ ಸಾಕಾಗ್ತದೆಯೇ? ಅಭಿರುಚಿಗಳು ಭಿನ್ನವಾಗಿರ್ತದೆ. ಒಬ್ಬೊಬ್ಬರಿಗೆ ಒಂದೊಂದು ವಿಭಾಗದಲ್ಲಿ ಆಸಕ್ತಿ ಇರ್ತದೆ. ಅಂಥವರನ್ನೆಲ್ಲರನ್ನೂ ಕೂಡ ತನ್ನ ಕಡೆಗೆ ಸೆಳೆಯಬೇಕು ಎಂದಾದರೆ ರೂಪ ಒಂದಿದ್ದರೆ ಸಾಕಾಗುವುದಿಲ್ಲ. ರೂಪಕ್ಕೆ ಮೆರುಗು ಬರುವ ಹಾಗೆ ಸುಂದರವಾದಂತಹ ನಗುವನ್ನು ಹೊಂದಿಸಿಕೊಳ್ಳುತ್ತೇನೆ. ಕಿವಿಗಿಂಪಾಗಿ ಕೇಳುವ ಹಾಗೆ ಹಾಡು, ಹಾಡು ರಂಜಿಸಬೇಕು ಅಂತಾದರೆ ಪೂರಕವಾಗಿ ವ್ಯವಹರಿಸುವ ಹಿಮ್ಮೇಳ ಇದು ಬೇಕು. ಒಂದು ಸರಿ ಇದ್ರೆ ಒಂದು ಸರಿ ಇಲ್ಲ ಅಂತಾದರೆ ಪ್ರಯೋಜನ ಇಲ್ಲ. ಹಾಗಿರುವಾಗ ಅದೆರಡನ್ನೂ ಹೊಂದಿಸಿಕೊಂಡ ಹಾಗಾಯಿತು. ಹಾಗೆ ಅಂತ ಕೋಟಿ ಸೂರ್ಯರು ಒಂದಾಗಿ ಸೇರಿದರೆ ಯಾವ ಪ್ರಭೆ ಹೊರಹೊಮ್ಮಬಹುದೋ ಆ ಪ್ರಭೆಯನ್ನು ಹೊರಹೊಮ್ಮಿಸ್ತೇನಂತೆ. ತನುಗಂಧ ಗಾಳಿಯಲ್ಲಿ ಲೀನಗೊಳಿಸ್ತೇನೆ. ಆಗ್ರಾಣಿಸಿದಾಗ ಇದು ಎಲ್ಲಿಂದ ಅನ್ನುವ ಕುತೂಹಲ ಅವರಲ್ಲಿ ಹುಟ್ಟಿಕೊಳ್ಳಬೇಕು. ಅನುಸರಿಸಿಕೊಂಡು ಈ ಕಡೆಗೆ ಬರಬೇಕು. ಹಾಗೆ ಅಂತ ಅವರಿರುವಲ್ಲಿಗೆ ನಾನು ಹೋಗುವುದಲ್ಲ, ನಾನಿರುವಲ್ಲಿಗೆ ಅವರು ಬರಬೇಕಾದದ್ದು. ಅವರು ಬರುವಲ್ಲಿಯವರೆಗೆ ಇರುವುದಕ್ಕೆ ಒಂದು ಪ್ರಶಸ್ತವಾದ ಸ್ಥಳವೂ ಬೇಕಾಯಿತು. ಯೋಚಿಸಿಕೊಳ್ಳುತ್ತಾ ಇದ್ದ ಹಾಗೆಯೇ ಗೋಚರಿಸುತ್ತಾ ಇದೆಯಲ್ಲ ಕನಕದ ಉಯ್ಯಾಲೆ. ಆದಿಯಲ್ಲಿಯೇ ಅಂತ್ಯೆಯಲ್ಲಿ ಹುಡುಕಿದ್ರೆ ಯಾರಿಗೂ ಸಿಗ್ಲಿಕ್ಕಿಲ್ಲ. ಅಂತಹ ಈ ಕನಕದ ಉಯ್ಯಾಲೆಯಲ್ಲಿ ಕುಳಿತಿರ್ತೇನೆ. ಆ ಕಳರು ಎಷ್ಟು ಹೊತ್ತಿಗೆ ಎಲ್ಲಿಂದ ಬರ್ತಾರೆ ಅನ್ನುವ ನಿರೀಕ್ಷೆಯಲ್ಲಿ ಇರ್ತೇನೆ. ಬಂದ ಮೇಲೆ ಅವರನ್ನು ವಧಿಸ್ತೇನಂತೆ.